ಗಾಳಿ, ಬೆಳಕು, ನೀರು ತೆಗೀರಿ, ತೆಗೀರಿ, OC ತೆಗೀರಿ, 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 ತೆಗೀರಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲ ಸೇರಿರೋದು ನಮ್ಮ ಹಕ್ಕನ್ನ ನಾವು ಪಡೆಯೋದಕ್ಕೆ. ಇವತ್ತೇನು ಕಳೆದ 3 ತಿಂಗಳಿಂದ ಎಸ್ಕಾಂಗಳು ಸರ್ಕಾರದ ಮೇಲೆ ಹಾಕಿ, ಸುಪ್ರೀಂ ಕೋರ್ಟ್ ಮೇಲೆ ಹಾಕಿ ತಮ್ಮ ಜವಾಬ್ದಾರಿನ ತಾವು ನುಣುಚ್ಕೋತಾ ಇದ್ದಾರೆ. ಇವತ್ತು ಪ್ರಧಾನಮಂತ್ರಿಗಳು ಹೇಳ್ತಾರೆ, ಪ್ರತಿಯೊಬ್ಬರಿಗೂ ವಿದ್ಯುತ್ತನ್ನ ಕೊಡ್ತೀವಿ, ಅದು ಕಾಡಲ್ಲಿರ್ಲಿ ಮೇಡಲ್ಲಿರ್ಲಿ ಎಲ್ಲರೂ ಇರ್ಲಿ ವಿದ್ಯುತ್ತನ್ನ ಕೊಡ್ತೀವಿ ಅಂತಾರೆ. ಒಂದು ಕಡೆ ಕರ್ನಾಟಕ ಸರ್ಕಾರ ನೀವು ಓಸಿನ ತಗೊಂಡು OC ರೀತಿಯಲ್ಲೇ ಕರೆಂಟ್ ಕಟ್ಟಿ ಅಂತಾರೆ. ಹೌದು ಸ್ವಾಮಿ, 1976ರಲ್ಲಿ ಮುನ್ಸಿಪಾಲಿಟಿ ಬಯಲ ಇರುತ್ತೆ, ಎಲ್ಲವೂ ಅಚ್ಚುಕಟ್ಟಾಗಿ ಮನೆ ಕಟ್ಟಿ ಅದರದೇ ಒಂದು ರೀತಿಯಾದ ಒಂದು ಬೈಲಗಳನ್ನ ಮಾಡ್ಕೊಂಡು ಸುಮಾರು 50 ವರ್ಷದ ಕೆಳಗಡೆ ಮಾಡಿದಂತ ಬೈಲನ 50 ವರ್ಷಗಳಿಂದ ಗಾಳಿಗೆ ತೂರಿ ಎಲ್ಲ ಸರ್ಕಾರಿ ಕಟ್ಟಡಗಳಾಗಿರ್ಬೋದು ಅಥವಾ ಸಾರ್ವಜನಿಕರ ಕಟ್ಟಡಗಳಾಗಿರ್ಬೋದು ಮನಸ್ಸೋ ಇಚ್ಛೆ ಕಟ್ಟಿ ಇವತ್ತು ಏಕ್ದಮ್ ಆಗಿ ಕರೆಂಟ್ ಕೊಡಲ್ಲ, ನೀವು ಕಾನೂನಾತ್ಮಕವಾಗಿ ಕರೆಂಟ್ ಕಟ್ಟಿ ಅಂತೀರಾ, ಬಿಲ್ಡಿಂಗ್ ಕಟ್ಟಿ ಅಂತೀರಾ. ಆಯ್ತು ಸ್ವಾಮಿ, ನಿಮ್ಮ ಮನವಿನ ಮತ್ತು ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಆದೇಶವನ್ನ ಶಿರಸಾವಹಿಸಿ ಎಲ್ಲರೂ ಪಾಲಿಸ್ತೀವಿ, ಒಪ್ತೀವಿ. ಆದರೆ ಡಿಸೆಂಬರ್ ಇಂದ ಏಪ್ರಿಲ್ ವರೆಗೂ ಬಿಲ್ಡಿಂಗ್ ಕಟ್ಟಿದ್ರಲ್ಲ, ಅದಕ್ಕೆ ದುಡ್ಡು ಕಟ್ಟಿಸ್ಕೊಂಡ್ರೆ ಸರ್ಕಾರ ಹಾಕಿದ್ರಲ್ಲ, ಅದನ್ನೇನು ಉಪ್ಪು ಖಾರ ಹಾಕೋದ್ ನೆಕ್ಕದಕ್ಕ? ದುಡ್ಡು ಕಟ್ಟಿಸ್ಕೊಂಡ್ಮೇಲೆ ಅವ್ನ್ ಕರೆಂಟ್ ಕೊಡ್ಬೇಕಲ್ಲ. ನೀವು KRC ನಿಯಮ ಇದೆ ತಾನೆ, ಒಂದು ID proof ಇಟ್ಕೊಂಡು ನೀವು ಕರೆಂಟ್ ಕೊಡ್ಬೇಕು ಅಂತ ನಿಯಮ ಇದೆ. ಯಾಕೆ KRC ನಿಯಮ ನಿಮ್ಗೆ ಸುಪ್ರೀಂ ಕೋರ್ಟ್ಗಿಂತ ಕಡೆಗಣನೇನಾ ಅದು? ಸುಪ್ರೀಂ ಕೋರ್ಟ್ ಅಷ್ಟೇ ಶಕ್ತಿವಂತ ಆಗಿರುವಂತಹ KRC ನಿಯಮನೂ ಪಾಲಿಸಿ. ಯಾಕೆ ಪಾಲಿಸಲ್ಲ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಈ ಪದ್ಧತಿ ನಿಜವಾಗ್ಲೂ ತಪ್ಪು. ಒಂದು ಸಂವಿಧಾನ ವಿರೋಧ ನೀತಿಯನ್ನ ಇವತ್ತಿನ ರಾಜ್ಯ ಸರ್ಕಾರ ಪಾಲಿಸ್ತಾ ಇದೆ. ಒಬ್ಬ ಮನುಷ್ಯನಿಗೆ ನ್ಯಾಯಯುತವಾಗಿ ಬದುಕುವ ಎಲ್ಲ ಹಕ್ಕು ಇದೆ. ಸರ್ಕಾರಗಳು ಅವನಿಗೆ ಎಲ್ಲಾ ಸೌಲಭ್ಯಗಳನ್ನು ಕೊಡುವ ಆದ್ಯ ಕರ್ತವ್ಯ ಆಯಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿರುತ್ತೆ. ಆದರೆ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು, ಯಾವುದೋ ಒಂದು ಅಜೆಂಡಾ ಇಟ್ಕೊಂಡು ಇವತ್ತು ಕರೆಂಟ್ ಕೊಡದೆ ಸತಾಯಿಸ್ತಾ ಇದ್ದಾರೆ. ನೀವು ಸುಪ್ರೀಂ ಕೋರ್ಟ್ ಆರ್ಡರ್ನ ಎಲ್ಲೂ ಕಡೆಗಣಿಸಿ ಅಂತ ಯಾವ ಒಬ್ಬ ಭಾರತೀಯ ನಾಗರಿಕ ಹೇಳುವ ಹಕ್ಕು, ಅಧಿಕಾರ, ದಮ್ಮು, ಧೈರ್ಯ ಯಾರಿಗೂ ಇಲ್ಲ. ಆದರೆ ಹಿತ್ಲ ಬಾಗಿಲಿನಿಂದ ನೀವು ಮಾಡ್ತಿರುವಂತ ಕುತಂತ್ರದಿಂದ ಇವತ್ತು ಈ ಒಂದು ನಿರ್ಧಾರಗಳನ್ನ ತಗೊಂಡಿದ್ದೀರಾ. ನಿಮ್ಮಲ್ಲಿ ಮುನ್ಸಿಪಾಲ್ಟಿ ಬೈಲಾನ ತಿದ್ದಬಾರ್ದು ಅಂತ ಎಲ್ಲೂ ಇಲ್ಲ. ತಿದ್ದುಪಡಿ ಮಾಡಿ, ಒಂದು ಹೊಸ ಬೈಲನ್ ಮಾಡಿ, ಇವತ್ತಿನ ನಾಗರಿಕರಿಗೆ ಬೇಕಾಗುವಂತಹ, ಇವತ್ತಿನ ನಾಗರಿಕರಿಗೆ ಅನುಕೂಲ ಆಗುವಂತಹ ಕಾನೂನುಗಳನ್ನ ಮಾಡಿ. ಕೇಂದ್ರ ಸರ್ಕಾರ ಕೆಲವಾರು ಬಾರಿ ಸಂವಿಧಾನನೇ ತಿದ್ದುಪಡಿ ಮಾಡಿಲ್ವಾ? ಮಾಡಿದೆ ತಾನೆ. ಸಂವಿಧಾನನೇ ತಿದ್ದುಪಡಿ ಮಾಡೋಷ್ಟು ದಮ್ಮು ಧೈರ್ಯ ಇರೋರಿಗೆ ಇವತ್ತು ಯಾಕೆ ಒಂದು ಬೈಲ ಕರ್ನಾಟಕ ಸರ್ಕಾರದಲ್ಲಿ ಮಾಡ್ಕೊಂಡಂತಹ 1976ರ ಮುನ್ಸಿಪಾಲಿಟಿ ಬೈಲನ್ನ ಯಾಕೆ ತಿದ್ದುಪಡಿ ಮಾಡಲ್ಲ? ಮಾಡಿ ರೇ. ಇವತ್ತು ಸರ್ಕಾರಗಳು ಗಮನ ಹರಿಸ್ಬೇಕು. ಇವು ನೀವು ಹೇಳ್ತಿರುವಂತಹ ಒಂದು ರೀತಿಯಲ್ಲಿ ಮನೆ ಕಟ್ಟಿದ್ರೆ ಅದ್ಭುತವಾದ ಒಂದು ಗೋರಿ ಕಟ್ಕೊಳಕ್ಕಾಗಲ್ಲ. ಇವತ್ತು ನಿಮಗೆ ಎಕರೆಗಟ್ಟಲೆ ಜಾಗಗಳು ಇರುತ್ತೆ, ನೀವು ದೊಡ್ಡ ದೊಡ್ಡ ಬಂಗ್ಲೆಗಳನ್ನ ಕಟ್ತೀರಾ, ಐಷಾರಾಮಿ ಜೀವನ ಮಾಡ್ತೀರಾ. ಇವತ್ತು ಸಾಮಾನ್ಯ ಮನುಷ್ಯ ಲೋನು ಸಾಲ ಸೂಲ ಮಾಡ್ಕೊಂಡು ತನ್ನ ಹೆಂಡತಿ ಒಡವೆನ ಅಡ ಇಟ್ಟು ಇವತ್ತೊಂದು ಸೈಟ್ ತಗೊಂಡಿರ್ತಾನೆ. ಅವನ ಕನಸಿರುತ್ತೆ, ನಾನೊಂದ್ ಮನೆ ಕಟ್ಟಬೇಕು, ಅದ್ರಲ್ಲಿ ಒಂದ್ ಬೆಳಕು ಹಾಕ್ಬೇಕು, ನನ್ನ ಮಕ್ಕಳು ನಾನ್ ಸಾಯೋವಾಗ ನನ್ನ ಸ್ವಂತ ಮನೇಲಿ ಸಾಯ್ಬೇಕು ಅಂತ. ಅಂತ ಒಂದು ಅವನ ಒಂದು ಆಸೆಗೂ ನೀವು ತಣ್ಣೀರೆರಚುವಂತ ಕೆಲಸ ಇವತ್ತಿನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದು ನಿಜವಾಗ್ಲೂ ದೌರ್ಭಾಗ್ಯ. ಇವತ್ತು ನಾವು DC ಅವರಿಗೆ ಏನಕ್ಕೆ ಒಂದು ಮನವಿ ಕೊಡಕ್ ಬಂದಿದೀವಿ ಅಂದ್ರೆ, ಸಹಜವಾಗಿ ನಾವು ಪ್ರತಿ ಬಾರಿ ಆಯಾ ಒಂದು ಬೆಸ್ಕಾಂ ಮತ್ತು ಎಸ್ಕಾಂಗಳಲ್ಲಿ ಲೆಟರ್ನ ಕೊಡ್ತಾ ಇದ್ವಿ. ಆದ್ರೆ ನಮ್ಮ ಕೂಗು ಸರ್ಕಾರಕ್ಕೆ ನಿಜವಾಗ್ಲೂ ತಲುಪುತ್ತಾ ಅಂತ ಹಿರಿಯರೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿದಾಗ, ಇಲ್ಲ, ನಾವು DC ಕಚೇರಿಗೆ ಹೋಗಿ DC ಅವರಿಗೆ ನಮ್ಮ ಲೆಟರ್ ಕೊಡೋಣ, ನಮ್ಮ ಮನವಿನ ಕೊಡೋಣ, ಅವ್ರ ಮುಖಾಂತರ ಸರ್ಕಾರಕ್ಕೆ ನಮ್ಮ ಕೂಗನ್ನ ತಲುಪಿಸೋಣ ಅಂತ ಒಂದು ನಿರ್ಧಾರ ಮಾಡಿ ಇವತ್ತು ಗುರು ಹಿರಿಯರ ಸಮ್ಮುಖದಲ್ಲಿ ಇವತ್ತು ತುಮಕೂರಿನ DC ಕಚೇರಿಗೆ ಬಂದಿದ್ದೀವಿ. ಆದಷ್ಟು ಬೇಗ ಮೇಡಮ್ ಅವ್ರು ಬಂದು ನಮ್ಮ ಮನವಿನ ಸ್ವೀಕರಿಸಿ ನಮ್ಮ ಒಂದು ಏನು ಕಷ್ಟಗಳನ್ನ ಆದಷ್ಟು ಬೇಗ ಸರ್ಕಾರಕ್ಕೆ ತಲುಪಿಸಿ, ಸಂಬಂಧಪಟ್ಟಂತಹ ಸಚಿವರಾಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು ನಮ್ಮ ಕೂಗಿಗೆ ಒಂದು ನ್ಯಾಯ ಒದಗಿಸ್ಲಿ ಅಂತ.
ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ತುಮಕೂರು ನಗರದಲ್ಲಿ ಮತ್ತು ಗ್ರಾಮಾಂತರದಲ್ಲಿ ಎಲ್ಲ ಕಡೆನೂ ಕೂಡ ಲೈಸೆನ್ಸ್ ತಗೊಂಡು ಬಿಲ್ಡಿಂಗ್ ಅನ್ನ ಕಟ್ಟಿದ್ದಾರೆ. ಆದ್ರೆ ಬಿಲ್ಡಿಂಗ್ ಕಟ್ಟಿರೋದಕ್ಕೆ OC ಕೊಡಿ, ಅದು ಕೊಟ್ರೆ ಮಾತ್ರ ಬೆಸ್ಕಾಂನಲ್ಲಿ ನಾವು ವಿದ್ಯುತ್ ಸರಬರಾಜು ನೀಡ್ತೀವಿ ಅಂತೇಳಿ ಬೆಸ್ಕಾಂ ವಿದ್ಯುತ್ ಸರಬರಾಜು ನೀಡ್ತಾ ಇಲ್ಲ. ನಾವು ಗ್ರಾಹಕರುಗಳು ಹೋಗಿ ಕಾರ್ಪೊರೇಷನ್ ಅಲ್ಲಿ ಕೇಳಿದ್ರೆ ಅವರು ನಮಗೆ ಸರ್ಕಾರದಿಂದ ಯಾವುದೇ ನಿರ್ದೇಶನ ಬಂದಿಲ್ಲ ಅಂತೇಳಿ ಅವರು ನಮಗೆ ವಿದ್ಯುತ್ ಓಸಿನ ಕೊಡ್ತಾ ಇಲ್ಲ. ಹಾಗಾಗಿ 3 ತಿಂಗಳಿಂದ ಒಂದು ಸಾವಿರಾರು ಮನೆಗಳು ಲೋನ್ ತಗೊಂಡ್ ಕಟ್ಟಿರುವಂತದ್ದು, ಸ್ವಂತಕ್ಕೆ ಒಂದ್ ಸ್ವಲ್ಪ ಸೂರನ್ ಮಾಡ್ಕೊಂಡು ಅದ್ರ ಜೊತೆ ಜೊತೆಗೆ ಒಂದ್ ಸ್ವಲ್ಪ ಬಾಡಿಗೆ ಬರೋಕೆ ಜೀವನಕ್ಕೆ ಏನ್ ಬೇಕು ಅದನ್ನು ಕೂಡ ಮಾಡ್ಕೊಂಡಿರುವಂತ 3-4 ಮನೆ ಕಟ್ಟಿದ್ದಾರೆ. ಆದ್ರೆ ಇದುವರೆಗೂ ಕೂಡ ವಿದ್ಯುತ್ ಸರಬರಾಜನ್ನು ಕೊಡದಲೆ ಸತಾಯಿಸ್ತಾ ಇದ್ದಾರೆ. ನಾವು ಓಸಿ ನಾವೇನ್ ಪೆನಾಲ್ಟಿ ಕಟ್ಟಕ್ಕೂ ರೆಡಿ ಇದೀವಿ, ಮತ್ತೆ ಅದೇ ರೂಲ್ಸ್ ಏನ್ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಸಿದ್ಧ ಇದೀವಿ. ಆದ್ರೆ ಸರ್ಕಾರನೇ ಅದಕ್ಕೆ ನಿರ್ದೇಶನ ಕೊಡಕ್ಕೆ ರೆಡಿ ಇಲ್ಲ.
ಹಾಗಾಗಿ ಬಹಳ ತೊಂದರೆ ಆಗ್ತಿದೆ. ಹಾಗಾಗಿ ಇವತ್ತು ವಿದ್ಯುತ್ ಸೇನೆ ಮತ್ತು ಗ್ರಾಹಕರು ಮತ್ತು ತುಮಕೂರು ಜಿಲ್ಲೆಯ ಎಲ್ಲ ವಿದ್ಯುತ್ ಗುತ್ತಿಗೆದಾರರು ಸೇರಿ ಇವತ್ತೊಂದು ಬೃಹತ್ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಈ ಒಂದು ಮನವಿ ಸಲ್ಲಿಸ್ತಾ ಇದೀವಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ. ಹಾಗೆ ನಮ್ಮ ವಿದ್ಯುತ್ ಸೇನೆಯ ಪ್ರಮುಖರಾದಂತಹ ಬಳಿಗಾರರವರು ಮಾತಾಡಬೇಕಾಗಿ ವಿನಂತಿ.
DC madam ಅವ್ರಿಗೆ ನಮಸ್ಕಾರ. ಮೇಡಮ್, ಕಳೆದ ಸಾರಿ ಮೇಡಮ್, ತಹಸೀಲ್ದಾರ್ ಮೇಡಮ್ ಅವ್ರಿಗೆ ನಮಸ್ಕಾರ. ಮೇಡಮ್, ಇವತ್ತು ಸುಪ್ರೀಂ ಕೋರ್ಟು ಡಿಸೆಂಬರ್ 17ಕ್ಕೆ ಒಂದು ಕಾನೂನನ್ನ ಜಾರಿಗೊಳಿಸುತ್ತೆ. ಅದು ಹೊಸ ಕಾನೂನಲ್ಲ, ಹಳೆ ಕಾನೂನೇ, ಅದನ್ನೇ ಪಾಲಿಸಿ ಅಂತ ಹೇಳುತ್ತೆ. ಆದ್ರೆ 1976ರಲ್ಲಿ ಬಂದಂತಹ ಕಾನೂನನ್ನ ಅವತ್ತಿನಿಂದ ಇವತ್ತಿನವರೆಗೂ ಪಾಲಿಸದೆ ಏಕಾಏಕಿ ನಿರ್ಧಾರನ ತಗೊಂಡು ಎಲ್ಲ ಎಸ್ಕಾಂಗಳಿಗೂ ವಿತೌಟ್ ಇಂಟಿಮೇಷನ್, ಲೈಕ್ ಪಬ್ಲಿಕ್ಗೂ ಏನು ಹೇಳದೆ ಏಕಾಏಕಿ ನಿರ್ಧಾರ ತಗೊಂಡು ಏಕ್ದಮ್ ಕರೆಂಟ್ ನ ನಿಲ್ಲಿಸುತ್ತೆ ಮೇಡಮ್. ಆ ಮಧ್ಯದಲ್ಲಿ ಅಂದ್ರೆ 4/4/2025ಕ್ಕೆ ಬೆಸ್ಕಾಂಗಳು ಎಸ್ಕಾಂಗಳು ಒಂದು ಲೆಟರ್ನ ಹಾಕುತ್ತೆ, ಇನ್ನು ಮುಂದೆ ಯಾವುದೇ ರೀತಿಯಾದ ಕನೆಕ್ಷನ್ಸ್ ನ ಕೊಡಬೇಡಿ, ಮುಂದಿನ ದಿನಗಳಲ್ಲಿ OC ಕರೆಂಟ್ ಕೊಡಿ ಅಂತ.
ಸರ್ ಸ್ವಲ್ಪ ಲಾಂಗ್ ತಾಳಿ, ಸ್ವಲ್ಪ
ಸ್ವಲ್ಪ ಈ ಕಡೆ
ನಮಗೆ ಅದು ಸಮ್ಮತ ಇದೆ,
ಹಿಂದೆ ಬನ್ನಿ ಸರ್, ಸ್ವಲ್ಪ ಅಧ್ಯಕ್ಷ ಎಲ್ಲ ಕಾಣ್ತಾ ಹಿಂದೆ ಬನ್ನಿ
ನಮಗೆ ಅದರದ ಸಮ್ಮತ ಇದೆ, ನಮಗೆ ಅದ್ರ ಬಗ್ಗೆ ಏನು ಅಬ್ಜೆಕ್ಷನ್ ಇಲ್ಲ.
ಯು ಶೇಪಲ್ಲಿ ಮಾಡಿ.
Because ಇವಾಗ ಮನೆ ಕಟ್ಟಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಮನೆ ಕಟ್ಟಿ ಟೆಂಪ್ರವರಿನ ತಗೊಂಡಂತಹ ಯಾವ ಗ್ರಾಹಕರಿಗೂ ವಿದ್ಯುತ್ತನ್ನ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಸಹಜವಾಗಿ ಎಲ್ಲಾ ಎಸ್ಕಾಂಗಳಿಗೂ ಮತ್ತು ಬೆಸ್ಕಾಂ ಆಫೀಸ್ಗಳಿಗೂ ನಾವು ಹೋಗಿ ಮನವಿಯನ್ನ ಕೊಡ್ತಾ ಇದ್ವಿ. ಆದ್ರೆ ಸರ್ಕಾರಕ್ಕೆ ನಮ್ಮ ಕೂಗು ಮುಟ್ತಾ ಇದ್ದಿಲ್ಲ. ಹಾಗಾಗಿ DC ಅವರಿಗೆ ನಮ್ಮ DC ಅವರ ಮುಖಾಂತರ ನಮ್ಮ ಕೂಗನ್ನ ಮುಟ್ಟಿಸ್ಬೇಕು ಅನ್ನುವ ಒಂದು ಇಚ್ಛಾಶಕ್ತಿಯಿಂದ ಇವತ್ತೆಲ್ಲರ ಹಿರಿಯರ ಸಮ್ಮುಖ ಮತ್ತು ಸಾರ್ವಜನಿಕರು, ಗ್ರಾಹಕರು, ಗುತ್ತಿಗೆದಾರರ ಸಮ್ಮುಖದಲ್ಲಿ ಒಂದು ಪುಟ್ಟ ಪ್ರತಿಭಟನೆಯ ಜೊತೆಯಲ್ಲಿ ನಿಮಗೆ ಮನವಿ ಪತ್ರ ಕೊಡಕ್ಕೆ ಬಂದಿದ್ದೀವಿ ಮೇಡಮ್. ದಯವಿಟ್ಟು ನಮ್ಮ ಈ ಮನವಿಯನ್ನ ತಾವು ಸ್ವೀಕರಿಸಿ ಮತ್ತು ಸರ್ಕಾರಕ್ಕೂ ತಲುಪಿಸಿ ಅಂತ ಕೇಳ್ತಾ ಇದ್ದೀನಿ ಮೇಡಮ್. ಮತ್ತೆ ಇವತ್ತಿನ ಬೆಳಿಗ್ಗೆ 8:30ಗೆ ನಮ್ಮ ತುಮಕೂರಿನ ಮತ್ತು ಭಾರತದ ಅತಿಶ್ರೇಷ್ಠ ಒಂದು ಅನ್ನದಾತರಾದಂತಹ, ವಿದ್ಯಾದಾತರಾದಂತಹ ಶ್ರೀ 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 ಶಿವಕುಮಾರ ಸ್ವಾಮಿಗಳ ಗದ್ದುಗೆಗೆ ಹೋಗಿ ಮತ್ತು ಇವತ್ತಿನ ಸಿದ್ಧಲಿಂಗ ಸ್ವಾಮಿಗಳಿಗೂ ಸಹ ನಮ್ಮ ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಸಹ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ದಯವಿಟ್ಟು ಮಾಡಿ, ಎಲ್ಲರಿಗೂ ವಿದ್ಯುತ್ ಸಿಗ್ಬೇಕು, ಎಲ್ಲರ ಹಕ್ಕು ಅದು ಸಿಗ್ಲಿ. ನಾನು ಸಹ ಸರ್ಕಾರಕ್ಕೆ ನನ್ನ ಸೂಚನೆಯನ್ನು ಕೊಡ್ತೀನಿ ಅಂತ ಹೇಳಿದರೆ ಅವರ ಆಶೀರ್ವಾದದಿಂದ ಅವ್ರಿಗೂ ಸಹ ಪತ್ರನ ತಲುಪಿಸಿ ಈಗ ನಿಮಗೆ ಈ ಪತ್ರ ಕೊಡುವ ಮುಖಾಂತರ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಸ್ವೀಕರಿಸಿ ನಮ್ಮ ಪತ್ರನ ದಯವಿಟ್ಟು ಸರ್ಕಾರಕ್ಕೆ ತಲುಪಿಸಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಮೇಡಮ್. ಧನ್ಯವಾದಗಳು.
ಹಿಡ್ಕೊಳ್ಳಿ ಮೇಡಮ್. ಸರ್ ಬನ್ನಿ ಹತ್ರ ಮಲ್ಲೇಶ.
ಹಾಗೆ ಇದು ಮುಂದುವರೆದು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿನ ಸಲ್ಲಿಸ್ತಾ ಇದೀವಿ.
ಎಲ್ಲರೂ ಬಂದ್ರೆ ಇದಾಗ ಕವರ್ ಆಗಲ್ಲ. 4 ಜನ ಅಷ್ಟೇ, ಆ ಕಡೆ ಈ ಕಡೆ.
ಇದು ಮುಂದುವರೆದು ನಮ್ಮ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಫೀಸ್ ಕೂಡ ನಾವೆಲ್ಲರೂ ಕೂಡ ಕಾಲ್ನಡಿಗೆನಲ್ಲಿ ಹೋಗಿ ಆ ಬೆಸ್ಕಾಂ ಕಚೇರಿ ಕೂಡ ನಾವು ಮನವಿನ ಸಲ್ಲಿಸಲಿದ್ದೀವಿ.
ಯಾರು ಸ್ವಲ್ಪ ಹಿಂದೆ ಹಿಂದೆ ಬರಬೇಕು
ಹಾಗಾಗಿ ಈಗ ಎಲ್ಲರೂ ಕೂಡ ಚಪ್ಪಾಳೆ ಮೂಲಕ ಮೇಡಮ್ ಅವರಿಗೆ ಸ್ವಾಗತವನ್ನು ಕೋರ್ತಾ ನಾವು ಮನವಿ ಸಲ್ಲಿಸ್ತಾ ಇದೀವಿ.
ಅಣ್ಣ, ಸ್ವಲ್ಪ ನೀನು ಜರ್ಕೋಣ, ಫ್ರೇಮ್ ಸಿಗ್ತಾ ಇಲ್ಲ.
ಸರ್ ಸ್ವಲ್ಪ
ಸ್ವಲ್ಪ
ಮೇಡಮ್, OC copy ಅದರಲ್ಲೇ ಇದೆ. ನೀವು ಮೇಡಮ್, ಅದರಲ್ಲೇ OC copy. ಹಲವಾರು ಮನವಿ ಇದೆ ಮೇಡಮ್. ಸಾರ್ವಜನಿಕರು ತಮ್ಮ ಪತ್ರವನ್ನು ತಗೊಂಬಂದಿದ್ದಾರೆ. ದಯವಿಟ್ಟು ಸ್ವೀಕರಿಸಿ ಮೇಡಮ್. ದಯವಿಟ್ಟು ಸರ್ಕಾರದ ಗಮನಕ್ಕೆ ತನ್ನಿ ಮೇಡಮ್, ದಯವಿಟ್ಟು.
ಲೈನ್ ಎಳೆದಿದ್ದಾರೆ, ದಯವಿಟ್ಟು ಅದನ್ನು ತೆರವುಗೊಳಿಸ್ಕೊಡಿ ಮೇಡಮ್. ಅರ್ಧಕ್ಕೆ ನಿಂತಿದೆ.
ಇವ್ರದ್ದು ತುಂಬಾ ತುಂಬಾ ಪ್ರಾಬ್ಲಮ್ ಇದೆ ಮೇಡಮ್. ಆಕ್ಚುಲಿ ಇವರ ಸ್ವಂತ ಜಮೀನು, ಇವರ ಸ್ವಂತ ಜಮೀನಲ್ಲಿ ಅನಧಿಕೃತವಾಗಿ ಯಾವುದೇ ಮುನ್ಸೂಚನೆ ನೀಡದೆ 11 KV line ಎಳೆದಿರ್ತಾರೆ ಮೇಡಮ್. ಇವರ ತಂದೆ ಸುಮಾರು 80 ವರ್ಷ, ಏಕಾಏಕಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ FIR ಆಗುತ್ತೆ ಮೇಡಮ್. ಇವ್ರು ಬಂದ್ಬಿಟ್ಟು ಪಾಪ ಅವತ್ತು ಸ್ಪಾಟಲ್ಲಿ ಇದ್ದಿಲ್ಲ, ಆದ್ರೂ ಇವ್ರು ದೌರ್ಜನ್ಯ ಮಾಡಿದ್ದಾರೆ, ಅಧಿಕಾರಿಗಳ ಮೇಲೆ ಕೈ ಎತ್ತಿದ್ದಾರೆ ಅಂತ ಸುಳ್ಳು ಫಾಲ್ಸ್ ಕೇಸ್ ಕೊಟ್ಟು ಇವ್ರನ್ನು 25 ದಿನ ಜೈಲಲ್ಲಿ ಇಡ್ತಾರೆ ಮೇಡಮ್. ಆಮೇಲೆ ಇವ್ರ ಮನೇಲಿ ಇರೋದು ಪಾಪ ವೃದ್ಧ ಜೀವಿಗಳು, ಇಬ್ರು ಗಂಡ ಹೆಂಡತಿ, ಮತ್ತು ಇವರು ಅಣ್ಣ ಬಂದು ಬೆಂಗಳೂರಲ್ಲಿ ಇರ್ತಾರೆ. ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ, ಆದ್ರೂ ಅವ್ರ ಮೇಲೆ FIR ಹಾಕ್ತಾರೆ. ಇವತ್ತು ಅವ್ರು ಕೋರ್ಟ್ಗೆ ಹೋಗಿದ್ದಾರೆ ಮೇಡಮ್, ಹಂಗಾಗಿ ಅವ್ರು ಬಂದಿಲ್ಲ. ಅವರ ಮನೆಯ ಮೇಲೆ ಸುಮಾರು 5 ತಿಂಗಳಿಂದ, 5 ವರ್ಷದಿಂದ, ಸಾರಿ, 5 ವರ್ಷದಿಂದ ನಮ್ ಲೈನ್ ತೆಗೆಸ್ಕೊಡಿ ಅಂತ ಬೇಡಿಕೆ ಮೇಲೆ ಬೇಡಿಕೆ ಇಟ್ರು. ಅಪ್ ಟು bescom MD ಅವ್ರಿಗೂ ಹೇಳಿದ್ರು, ಇವತ್ತಿನವರೆಗೂ ತಲೆ ಕೆಡಿಸ್ಕೊಂಡಿಲ್ಲ ಮೇಡಮ್. ಮುಖ್ಯಮಂತ್ರಿಗಳು ಹೇಳಿದ್ರು, ತುಮಕೂರಿನ ಅಧಿಕಾರಿಗಳು ಕೆಲಸ ಮಾಡ್ಕೊಡ್ತಿಲ್ಲ ಮೇಡಮ್. ದಯವಿಟ್ಟು ಇದನ್ನ ಒಂದು ಗಂಭೀರವಾಗಿ ಪರಿಗಣಿಸ್ಬೇಕು ಮೇಡಮ್. Thank you madam.
ಬನ್ನಿ, ಹಿಂದೆ ಬನ್ನಿ.
ಸ್ವಲ್ಪ ಸೈಡ್ ಒಂಚೂರು ದುಂಡ.
ಸ್ವಲ್ಪ ಹಿಂದೆ ಬನ್ನಿ ಸರ್, ಸ್ವಲ್ಪ ಹಿಂದೆ ಬರ್ರಿ, ಬೈತಾರೆ.
ಸಂತೋಷ್.
ಸ್ವಲ್ಪ ಸರ್ಕಣದಲ್ಲ, ಒಂಚೂರು ಸೈಡ್ ಸರ್ಕಲ್ರಣ ಒಂದ್ ಸ್ವಲ್ಪ. ಯಾರ್ದು ಕವರೇ ಆಗಲ್ಲ, ಎಲ್ಲರೂ ಬಂದು ತಲೆ ಇಡ್ತಾರೆ ಇಲ್ಲಿ.
ಸರ್, ಬನ್ನಿ ಸ್ವಲ್ಪ ಹಿಂದೆ.
ಸೇರಿ ಏನ್ ನಮಗೆ ಮನವಿಯನ್ನ ಕೊಟ್ಟಿದ್ದೀರಾ, ಇದನ್ನ ಪ್ರಾಧಿಕಾರದಿಂದ ಸಕ್ಷಮ ಪ್ರಾಧಿಕಾರ ಸಕ್ಷಮ ಮಾರ್ಗದಲ್ಲಿ ನಾವು ಮೇಲಾಧಿಕಾರಿಗಳೇ ತಲುಪಿಸ್ತೀವಿ ಅಂತ ತಮ್ಮೆಲ್ಲರಿಗೂ ನಾನು ತಿಳಿಸ್ತಾ ಇದ್ದೀನಿ.
ಮೇಡಮ್, ಸ್ವಲ್ಪ ಜೋರಾಗಿ ಮಾತಾಡಿ. ಕೈ ಇಳ್ಸೋಣ.
ಧನ್ಯವಾದಗಳು. Thank you.
ಸರ್ಕಾರದ ಪರವಾಗಿ ನಮ್ಮ ಮನವಿಯನ್ನ ಸ್ವೀಕರಿಸಿದಂತ ನಮ್ಮ ತಾಲೂಕ್ ದಂಡಾಧಿಕಾರಿಗಳಿಗೆ ನಾವೆಲ್ಲ ಗುತ್ತಿಗೆದಾರರು ಮತ್ತು ಗ್ರಾಹಕರು ಮತ್ತು ವಿದ್ಯುತ್ ಸೇನೆಯ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಇದೀವಿ. ಹಾಗೆ ನಾವು ಮುಂದುವರೆದು ಇಲ್ಲಿಂದ SC ಅವರ ಆಫೀಸ್ಗೆ ಹೋಗ್ತಾ ಇದೀವಿ.
Nimma Vaani, ಇದು ಕನ್ನಡಿಗನ ಧ್ವನಿ.